Hi friends, ಎಲ್ರಿಗೂ ನಮಸ್ಕಾರ. Welcome to ಅನುಷ್ಕು ವರ್ಲ್ಡ್. Friends, ಇವತ್ತು ಕರುನಾಡ ಕುಂಭಮೇಳ ಇದ್ರ ಬಗ್ಗೆ ತೋರಿಸ್ಕೊಡ್ಬೇಕು ಅಂತ ಟಿ ನರಸೀಪುರಕ್ಕೆ ಬಂದಿದ್ದೀನಿ. ಇಡೀ ದಕ್ಷಿಣ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲೇ ಒಂದು ಕುಂಭಮೇಳ ನಡೀತದೆ ಅಂತಂದರೆ ಅದು ನಮ್ಮ ಮೈಸೂರಿನ ಟಿ ನರಸೀಪುರದಲ್ಲಿ ನಡೆಯುವಂಥ ಕುಂಭಮೇಳ. ಉತ್ತರ ಪ್ರ ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜಲ್ಲಿ ನಡೀತಾ ಇದೆ, ಯು ಪಿ ಉತ್ತರ ಪ್ರದೇಶದಲ್ಲಿ. ಕರ್ನಾಟಕದಲ್ಲಿ ಟಿ ನರಸೀಪುರದಲ್ಲಿ ನಡೆಯುವಂಥದ್ದು. ಇಲ್ಲಿ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಮೂರು ಸರೋವರನೂ ಸಹ ಸೇರುವಂತಹ ಸಂಗಮ ಇದು, ತ್ರಿವೇಣಿ ಸಂಗಮ. ಇಲ್ಲಿ ಎಲ್ಲ ಭಕ್ತಾದಿಗಳು ಸಹ ಪುಣ್ಯಸ್ನಾನವನ್ನು ಮಾಡಿ ಅದಾದ ನಂತರ ಈಶ್ವರನ ದೇವಸ್ಥಾನದಲ್ಲಿ ದರ್ಶನವನ್ನು ಪಡೆದು ಹೋಗುವಂತಹ ಪುಣ್ಯಸ್ಥಳವಿದು. ಇದ್ರ ಪೂರ್ತಿ ವಿಡಿಯೋ ಇದೆ ಇದರಲ್ಲಿ ನೋಡಿ. ಮತ್ತು ಈ ಈ ಪ್ಲೇಸಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಜ್ಯೋತಿರ್ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ ಅದು ಅಮೃತ ಶಿಲೆಯಲ್ಲಿ. ಅದನ್ನು ನೀವು ನೋಡಬೇಕು. ಇಲ್ಲಿ ಪುಣ್ಯಕ್ಷೇತ್ರಕ್ಕೆ ಯಾರೇ ಬಂದರೂ ಸಹ ಮೊದಲು ಅದ್ರ ದರ್ಶನ ಮಾಡಿಸ್ತಾರೆ, ಫಸ್ಟು ಸಿಗೋದೇ ಅದು. ನಾನು ಆ ವಿಡಿಯೋನ ಈ ಈ ಒಂದು ಈ ವಿಡಿಯೋ ಏನು ಮಾಡಿದ್ದೀನಿ, ಇದನ್ನು ನಾನು ಈ ವಿಡಿಯೋದಲ್ಲಿ ಅದನ್ನು ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ನೀವು ಅದನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಮಾತ್ರ ನಿಜವಾಗ್ಲೂ ಕಣ್ಣು ಮನಸ್ಸು ತುಂಬಿ ಬರುತ್ತೆ, ಅಷ್ಟು ಒಳ್ಳೆ ವಿಡಿಯೋ ಇದೆ. ಈ ವಿಡಿಯೋ ಕೊನೆಯಲ್ಲಿ ಇದೆ, ಅದು ವಿಡಿಯೋ ಮಿಸ್ ಮಾಡದೆ ನೋಡಿ. ಕುಂಭಮೇಳಕ್ಕೆ ಎಷ್ಟೋ ಜನ ಬರೋದಕ್ಕೆ ಪಾಸಿಬಲ್ ಇರುತ್ತೆ, ಎಷ್ಟೋ ಜನ ಬರೋದಕ್ಕೆ ಆಗಿರಲ್ಲ ಅಂಥವರೆಲ್ಲರೂ ಸಹ ಈ ವಿಡಿಯೋ ಮೂಲಕ ನಿಮ್ಮ ಒಂದು ಇಷ್ಟಾರ್ಥನ ಸಾಕಾರ ಮಾಡ್ಕೋಬೋದು. ಇದು ನಿಜವಾಗ್ಲೂ ಕರುನಾಡ ಕುಂಭಮೇಳ ತುಂಬ ಚೆನ್ನಾಗಿ ಎಲ್ಲ ಥರ ವ್ಯವಸ್ಥೆನೂ ಮಾಡಲಾಗಿದ್ದಾರೆ, ಮಾಡಿದೆ, ಒಳ್ಳೆ ವ್ಯವಸ್ಥೆ ಇದೆ. ಎಲ್ಲ ಫೈರ್ ಇಂಜಿನ್ ಆಗಿರ್ಬೋದು, ಆಂಬುಲೆನ್ಸ್ ಆಗಿರ್ಬೋದು, ಎಲ್ಲನೂ ಸಹ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದಂತಹ ಜನಗಳಿಗೆಲ್ಲನೂ ಸಹ ಪುಣ್ಯಸ್ನಾನ ಇರ್ಬೋದು, ಅದಾದಮೇಲೆ ಪ್ರಸಾದ ವಿನಿಯೋಗ ಇರ್ಬೋದು, ದೇವರ ದರ್ಶನಕ್ಕೆ ವ್ಯವಸ್ಥೆ ಆಗಿರ್ಬೋದು, ಎಲ್ಲನೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅದೇ ವೀಕೆಂಡ್ ಆಗಿದ್ದಿದ್ರೆ ಇನ್ನೂ ಜಾಸ್ತಿ ಜನ ಸೇರ್ತಾಯಿದ್ರು. ಬಟ್ ವೀಕ್ ಡೇಸ್ ಆಗಿರೋದ್ರಿಂದ ಕಡಿಮೆ ಜನ ಸೇರಿದ್ದಾರೆ ಅಂತ ಅನಿಸುತ್ತಾ ಇದೆ ನನಗೆ.
ಈ ಹತ್ತು ದೇವತೆ ಬಂದು ದೇವತೆ ಆಗಿರೋದ್ರಿಂದ ಮೊದಲು ಅವರು ಸ್ನಾನ ಮಾಡ್ತಾರೆ. ಹತ್ತು ದೇವತೆಗೆ ಅಭಿಷೇಕ ಮಾಡಿ ಸ್ನಾನ ಮಾಡಿದ ನಂತರ ಸಂತರೆಲ್ಲರೂ ಸ್ನಾನ ಮಾಡ್ತಾರೆ. ಅದಾದ ನಂತರ ಒಳಗಡೆ ಹೋಗಿ ದೋಣಿಯಲ್ಲಿ ಹೋಗಿ ಅಲ್ಲಿ ಮೂಲ.
ಗಾಡೀಲಿ ಹೋಗಿದ್ದೋ ನಾನು ಹುಡುಗರು ಮೂರು ಗಂಟೆ ಅಷ್ಟು ಬರ್ಬೇಕಲ್ಲ, ಸ್ಕೂಲ್ ಬಿಡ್ತಾರಲ್ಲ ಅವ್ನು ಸುದೀಪ್ ಬಂದ್ಬಿಟ್ಲು.
ತಾಯಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ಇದು ಸಹ ಟಿ ನರಸೀಪುರದ ಪುಣ್ಯ ಸ್ನಾನ ಮಾಡುವಂತಹ ಸ್ಥಳದಲ್ಲಿರುವಂತಹ ದೇವಸ್ಥಾನ. ಇಲ್ಲಿ ಆದಿಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಭವನ ಸಹ ಇದೆ. ಮತ್ತು ಇಲ್ಲೇ ಊಟದ ವ್ಯವಸ್ಥೆ ಮಾಡಲಾಗಿದೆ. ಮಧ್ಯಾಹ್ನ ಇಲ್ಲೇ ಪ್ರಸಾದ ಪಡೆ ಪಡೆದಿದ್ದು.
ನಟನ ಮನೋಹರ ನೀಲಕಂಠದೇವ ನೀರಜದಳ ನಯನ
ನೋಡಿ, ಇಲ್ಲಿ ಚಿಕ್ಕ ಗುರುಗಳು ಆದಿಚುಂಚನಗಿರಿ ಮಹಾ ಸಂಸ್ಥಾನದ ಚಿಕ್ಕ ಗುರುಗಳು ನಿರ್ಮಲಾನಂದ ಸ್ವಾಮೀಜಿಯವರು ಸಹ ಈ ಒಂದು ಸಭೆ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ.
ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ ಹರ ಮೃತ್ಯುಂಜಯ ಮಹಾದೇವ ಮಹಾಪ್ರಭು ಮಂಗಳ ಶುಭ ಚ.
ಅದು ಸಹ ನೀವು ವಿಡಿಯೋದಲ್ಲಿ ನೋಡ್ಬೋದು.
ಇಲ್ಲಿ ಈ ಸರೋವರದ ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆನೂ ಸಹ ಪುಣ್ಯಸ್ಥಾನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟು ಮೂರು ಕಡೆ ಪುಣ್ಯಸ್ಥಾನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ನಿಮಗೆ ವಿಡಿಯೋದಲ್ಲಿ ಮೂರು ಕಡೆನೂ ಸಹ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನೋಡಿ, ಇದೇ ಈಶ್ವರನ ದೇವಸ್ಥಾನ. ಪುಣ್ಯಸ್ನಾನ ಮಾಡಾದ ಮೇಲೆ ಎಲ್ಲರೂ ಸಹ ದೇವರ ದರ್ಶನ ಮಾಡುವಂತಹ ಪ್ರತೀತಿ ಇದೆ. ಇದ್ರ ಜೊತೆಲಿ ಶೃಂಗೇರಿ ಮಠ ಅಂತಲೂ ಸಹ ಒಂದು ಕಡೆ ಇದೆ. ಇಲ್ಲಿ ಮೂರು ಕಡೆನೂ ಸಹ ಯಾವುದೇ ಅಡ್ಡಿ ಆತಂಕ ತಾಪತ್ರಯ ಇಲ್ದಂಗೆ ಸ್ನಾನ ಮಾಡ್ಬೋದು. ಈ ವಿಡಿಯೋದಲ್ಲಿ ಮೂರು ಸರೋವರಗಳು ನಡೆಯುವಂತಹ, ಮೂರು ನದಿಗಳು ಸೇರುವಂತಹ ಸರೋವರ, ಹರಿಯುವಂತಹ ಸರೋವರದ ಆ ಕಡೆ ಮತ್ತು ಈ ಕಡೆ ಎರಡು ಕಡೆನೂ ಸಹ ಪುಣ್ಯಸ್ನಾನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಇದು ಟಿ ನರಸೀಪುರದಲ್ಲಿರುವಂತಹ ನಡೆದಂತಹ ಕರುನಾಡ ಕುಂಭಮೇಳ.
ಸರೋವರಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಕಟ್ಟಲಾಗಿದೆ. ಆ ಬ್ರಿಡ್ಜಿಂದ ಆ ಕಡೆ ಸೈಡು ಸಹ ಹೋಗಿ ಪುಣ್ಯಸ್ನಾನ ಮಾಡ್ಬೋದು, ಅಥವಾ ಈ ಕಡೆನೂ ಸೈಡು ಬಂದು ಪುಣ್ಯಸ್ನಾನ ಮಾಡ್ಬೋದು. ಪುಣ್ಯಸ್ನಾನ ಮಾಡಾದಮೇಲೆ ದೇವರ ದರ್ಶನ ಮಾಡ್ಬೋದು. ಒಂದು ವಿಶೇಷವಾದ ದಿನ ಆಗಿರುವುದರಿಂದ ತುಂಬ ಜನ ಬಂದಿದ್ದಾರೆ. ಆ್ಯಕ್ಚುಲಿ ನನ್ನ ನಿರೀಕ್ಷೆ ಇನ್ನೂ ಜಾಸ್ತಿ ಇತ್ತು. ಏನಕ್ಕೆ ಅಂತಂದರೆ ಪ್ರಯಾಗ್ರಾಜ್ಗೆ ಹೋಗಿ ಬರಬೇಕು ಅಂತಂದರೆ ತುಂಬಾ ಜಾಸ್ತಿ ದುಡ್ಡು ಖರ್ಚಾಗುತ್ತೆ. ಬಟ್ ಕರುನಾಡ ಕುಂಭಮೇಳ ಟಿ ನರಸೀಪುರದಲ್ಲಿ ಬಂದು ಎಲ್ಲರೂ ಸಹ ಪುಣ್ಯಸ್ನಾನ ಮಾಡುವುದಕ್ಕೆ ಸರ್ಕಾರದಿಂದ ಫ್ರೀ ಬಸ್ ಇರುತ್ತೆ. ಅದರಿಂದ ತುಂಬ ಜನ ಬಂದು ಜಮಾಯಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಜನ ಕಡಿಮೆನೇ ಇದ್ದಾರೆ ಅಂತ ಅನಿಸುತ್ತೆ. ಇನ್ನೊಂದು ವೀಕ್ ಡೇಸ್ ಬೇರೆ, ಸ್ಕೂಲ್ಗಳಿರ್ತವೆ, ಮತ್ತು ಕೆಲವು ಸ್ಕೂಲ್ಗಳಲ್ಲಿ ಈ ಟೈಮಲ್ಲಿ ಟೆಸ್ಟ್ ಎಲ್ಲ ನಡೀತಾ ಇರುತ್ತೆ. ಆ ಥರ ಇರೋದ್ರಿಂದ ಜನಗಳು ಕಡಿಮೆ ಬಂದಾರೆ ಅಂತ ಅನಿಸುತ್ತೆ. ಆದರೂ ಸಹ ತುಂಬ ಕಡಿಮೆ ಏನಿಲ್ಲ. ಪುಣ್ಯಕ್ಷೇತ್ರ ಅಂತಂದಮೇಲೆ ಜನ ಬಂದೇ ಬರ್ತಾರೆ. ನೋಡಿ, ಇದು ಅಶ್ವತ್ಥ ಕಟ್ಟೆ, ಈಶ್ವರನ ದೇವಸ್ಥಾನದ ಮುಂದೆ ಇರುವಂತಹ ಅಶ್ವತ್ಥ ನಾರಾಯಣ ಕಟ್ಟೆ. ಮತ್ತು ಇಲ್ಲಿ ಸ್ನಾನಘಟ್ಟದಲ್ಲಿ ಜ್ಯೋತಿರ್ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದರು. ಈಶ್ವರ ಎಲ್ಲೆಲ್ಲಿ ದೇವರಾಗಿ ಯಾವ್ಯಾವ ಥರ ನೆಲೆಸಿದ್ದಾನೆ ಅನ್ನೋಂಥ ಲಿಂಗಗಳನ್ನ ಒಂದು ಪ್ರದರ್ಶನಕ್ಕಿಟ್ಟಿದ್ರು. ಅದನ್ನು ನೋಡಬೇಕು, ನಿಜವಾಗ್ಲೂ ನೋಡೋದಕ್ಕೆ ಒಂದು ರೋಮಾಂಚನ ಆಗುತ್ತೆ, ಕಣ್ಣು ತುಂಬ್ಕೋಬೋದು. ಆ ವಿಡಿಯೋನೂ ಸಹ ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ನಿಮಗೆ ಸಿಗ್ತದೆ. ಅದು ನೋಡಿ ನಿಜವಾಗ್ಲೂ ಬಹಳ ಸಂತಸ ಆಗುತ್ತೆ.
ಶ್ರೇಷ್ಠ ಆಗೋದೇ ಇಲ್ಲ, ವರದಿ ಮಾಡಿಕೊಳ್ಳಿ. ಆಗ ದೇವ್ರ ಧ್ಯಾನ ಮಾಡಕ್ಕೆ ಅಡುಗೆ ಮಾಡ್ಬೇಕು, ಇದು ಯಾರು ಮಾಡಲ್ಲ, ಬ್ರಹ್ಮಚಾರಿಗಳು ಮಾಡಲ್ಲ. ದೇವ್ರ ಧ್ಯಾನ ಮಾಡಿ ಅಡುಗೆ ಮಾಡಿ ಅದು ಪ್ರಸಾದ ತಿನ್ನಿ, ಅದನ್ನ ಪ್ರಸಾದ ಆಗುತ್ತೆ, ಮನಸ್ಸು ಪ್ರಸನ್ನ ಆಗುತ್ತೆ. ಅದು ಬಿಟ್ಟು ಎಷ್ಟೇ ಜಪ ಮಾಡಿದ್ರು ಎಲ್ಲ, ಎಷ್ಟು ನೀರು ಮುಳುಗಿದ್ರು ಆಗಲ್ಲ. ಆಗ ನಿಮ್ಮ ಮನೆ ಸ್ವರ್ಗ ಆಗೋದು. ಇದು ಸ್ವರ್ಗ, ಅದು ನರಕ. ನರಕ ನಿಮ್ಮ ವಿದ್ಯೆ ಜಾಸ್ತಿ ಆಯ್ತು, ಊಟ ಜಾಸ್ತಿ ಆಯ್ತು, ಅಧಿಕಾರ ಜಾಸ್ತಿ ಆಯ್ತು, ನರಕ ಆಗಿದೆ. ಮನೇಲಿ ಜಗಳ ಯಾಕೆ ಆಡ್ತಾರೆ? ಅಹಂಕಾರ ಜಾಸ್ತಿ ಆಯ್ತು. ಇಲ್ಲಿ ಅಹಂಕಾರ ಇಲ್ಲ, ಶಾಂತವಾಗಿದ್ದಾರೆ. ಇದಕ್ಕೆ ಬರ್ತಾರೆ ರಾಜಯೋಗ ಅಂತ. ಬನ್ನಿ ಹಂಗೆ.